ನಮಸ್ಕಾರ, ನಾನು ರಫೀಕ್ ಅಹಮದ್. ನಾಡಿನ ಸಮಸ್ತ ಜನತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹುಟ್ಟುಹಬ್ಬದ ಶುಭಾಶಯಗಳು. ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆಯ ದಾವಣಗೆರೆ ಜಿಲ್ಲಾಧ್ಯಕ್ಷರಾದ ಬೇತೂರು ಮಂಜಣ್ಣರವರ ನಲವತ್ತೇಳನೇ ವರ್ಷದ ಹುಟ್ಟುಹಬ್ಬವನ್ನು ಉಚ್ಚಂಗಿದುರ್ಗದ ನರ್ಮದಾ ಹೋಟೆಲ್ನಲ್ಲಿ ಹಮ್ಮಿಕೊಳ್ಳಲಾಯಿತು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪುತ್ಥಳಿ ಸಮಿತಿಯ ಅಧ್ಯಕ್ಷರಾದ ತುಪ್ತಡಿ ಪೂಜಾ ಸಿದ್ದಪ್ಪರವರು ಬೇತೂರು ಮಂಜಣ್ಣರ ಹುಟ್ಟುಹಬ್ಬದ ಅಂಗವಾಗಿ ಶುಭಾಶಯ ಕೋರಿ ಆಶೀರ್ವದಿಸಿದರು. ಈ ಸಂದರ್ಭದಲ್ಲಿ ಚಿತ್ತನಳ್ಳಿ ಬಸವರಾಜ್, ಅಂಜಿನಪ್ಪ, ಮಾಧ್ಯಮ ಮಿತ್ರರಾದ ರಾಜಪ್ಪ, ರಫೀಕ್ ಅಹಮದ್, ಹನುಮಂತಪ್ಪ, ದುರ್ಗೇಶ್, ಉಚ್ಚಂಗಮ್ಮ ದೇವಸ್ಥಾನದ ಸಮಿತಿಯ ಮಾಜಿ ಅಧ್ಯಕ್ಷರಾದ ಶಿವಣ್ಣ, ಅಣ್ಣಪ್ಪ, ವಕೀಲರಾದ ಗೋಣೆಪ್ಪ, ಬೇತೂರು ಮಂಜಣ್ಣರವರ ಅಭಿಮಾನಿ ಬಳಗದವರು ಉಪಸ್ಥಿತರಿದ್ದರು.
ಈ ದಿನ ನಮ್ಮ ದಾವಣಗೆರೆ ಜಿಲ್ಲೆ ಬೇತೂರು ಗ್ರಾಮದ ವಾಸಿ, ಕರ್ನಾಟಕ ಅಂಬೇಡ್ಕರ್ ಸ್ವಾಭಿಮಾನ ಸೇನೆ ಜಿಲ್ಲಾಧ್ಯಕ್ಷರು, ಅಚ್ಚುಮೆಚ್ಚಿನ ನಾಯಕರು, ಸಂಘಟನೆಯ ಚತುರರಾದ ಬೇತೂರು ಮಂಜುನಾಥ್ರವರು ಇವತ್ತು ನಲವತ್ತೈದನೇ ಹುಟ್ಟುಹಬ್ಬ ಆಚರಿಸಿಕೊಳ್ತಿದ್ದಾರೆ. ಈ ಹುಟ್ಟುಹಬ್ಬದ ಶುಭಾಶಯಗಳನ್ನು ಪ್ರಥಮವಾಗಿ ಎಲ್ಲರಿಗೂ ಕೋರ್ತಾ, ಸ್ನೇಹಿತರು ನೂರಾರು ಕಾಲ ನಗುನಗುತ್ತಾ ಸಂತೋಷದಿಂದ ಬಾಳಲಿ, ಸಾವಿರಾರು ಏನು ಕ ಬಡವರಿಗೆ ನ್ಯಾಯ ಕೊಡಿಸಿದಂಥ ಸ್ನೇಹಿತರಿಗೆ ಆ ಭಗವಂತ ಒಳ್ಳೆಯದು ಮಾಡಲಿ ಅಂತಂದೇಳಿ ಮತ್ತೊಮ್ಮೆ ಬೇತೂರು ಮಂಜುನಾಥ್ ಅಣ್ಣನವರಿಗೆ ನಲವತ್ತೇಳನೇ ಹುಟ್ಟುಹಬ್ಬ ಶುಭಾಶಯ ಕೋರ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಅಂಬೇಡ್ಕರ್.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ ಎಂದು.
ಹೂವು ನಕ್ಕಾಗ ತಾನೇ ಅಂದ ಇರುವುದು, ತುಂಬಿ ಬರುವುದು. ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು, ಕಡಲು ಕುಣಿವುದು. ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ, ಬೀಸಗಾಳಿ ತೂಗೋ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ. ನಗುತ್ತಾ ನಗುತ್ತಾ ಬಾಳು ನೀನು.